ಎತ್ತ ಅಂತ ಎಲ್ಲ ಕುತ್ಕೊಂಡು ವಿಮರ್ಶೆ ಮಾಡಿದಾಗ ಅವ್ನು ಹೇಳ್ದ ಒಂದೆರಡು ಲೈನು ನನಗೆ ತುಂಬ ಇಷ್ಟ ಆಯಿತು. ಆ ಲೈನ್ ಮುಖಾಂತರ ಬಂದಂಥ ಮೇಯ್ನು ಸಾಂಗ್ ಇದು. ಆ ಸಾಂಗ್ ಬಂದಾಗ ನಾವೇನು ಮಾಡ್ದೋ, ನಾವು ಹೇಳ್ದೋ, ನಾವು ಬೇಡ ಬೇರೆ ಇದಕ್ಕೆ ಪ್ರೊಡಕ್ಷನ್ಗೆ ಹೋಗಿ ನಾವು ಮಾಡೋದು ಬೇಡ, ನಮ್ಮದೇ ಒಂದು ಓನ್ ಪ್ರೊಡಕ್ಷನ್ ಮಾಡಿಕೊಂಡು ಮಾಡೋಣ ಅಂತ ತಿಳ್ಕೊಂಡಾದ್ಮೇಲೆ ನನ್ನ ನನ್ನ ಪ್ರಪಂಚವಾಗಿರುವಂಥ ನನ್ನ ಮಕ್ಕಳು ಹಾಗೂ ನನ್ನ ಹೆಂಡತಿಯ ಇದನ್ನು ಮನಸ್ಸಲ್ಲಿ ಗಮನದಲ್ಲಿಟ್ಕೊಂಡು ಗೋಧಿ ನೀಲಿ ಅನ್ನೋ ಒಂದು ನಿರ್ಮಾಣ ಸಂಸ್ಥೆನ ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಗೋಧಿ ನೀಲಿ ಅನ್ನೋ ಕಾನ್ಸೆಪ್ಟನ್ನ ತೊಗೊಂಡಿದ್ದೆ. ನನ್ನ ಕುಟುಂಬದ, ನನ್ನ ಪ್ರಪಂಚಕ್ಕೋಸ್ಕರ ನಾನು ತೊಗೊಂಡಿರುವಂಥದ್ದು. ಈ ಗೋಧಿ ನೀಲಿ ಸಂಸ್ಥೆಯಿಂದ ಇನ್ನು ಮುಂದೆ ತುಂಬ ಅತಿ ಹೆಚ್ಚಾಗಿ ಒಳ್ಳೊಳ್ಳೆ ಮನೋರಂಜನೆ ಕಾರ್ಯಕ್ರಮಗಳು ಬರ್ತವೆ, ನಿರ್ಮಾಣವೂ ಆಗುತ್ತೆ.
ನಿರ್ಮಾಣ ಆಗಲಿ.
ಅದು ನಿಮ್ಮ ಮಾಧ್ಯಮ ಮಿತ್ರದ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಅದು ಎಲ್ಲ ಕರ್ನಾಟಕದ ಜನತೆ ಮುಂದೆ ಬಿಡ್ತೀವಿ. ಅವರು ಎಷ್ಟು ಪ್ರೀತಿ ಕೊಡ್ತಾರೋ ನಾವು ಅಷ್ಟು ಬೆಳಿಬೋದು.
ಸರ್, ಚಿತ್ರ ಎಷ್ಟು ತಾರಾಗಣದಲ್ಲಿ ಪಾಲ್ಗೊಂಡಿದೆ ಸರ್?
ಸರ್, ಚಿತ್ರ ಇದು ಒಂದು ಆಲ್ಬಮ್ ಸಾಂಗ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಚಿತ್ರದ ಬಗ್ಗೆ ಯೋಚನೆ ಮಾಡ್ತೀವಿ. ಇದು ಈಗ ಬರೀ ಜಸ್ಟ್ ಆಲ್ಬಮ್ ಸಾಂಗ್ ಆಗಿರೋದ್ರಿಂದ ಇದು ಮೇಕಿಂಗ್ ವಿಡಿಯೋ ಮಾತ್ರ ಬಂದಿದೆ.
ಅಲ್ವಾ?
ಮುಂದಿನ ದಿನಗಳಲ್ಲಿ ವಿಡಿಯೋ ಮುಖಾಂತರ ಬರುತ್ತೆ. ಅದನ್ನು ವಾಚ್ ಮಾಡ್ತಾಯಿರಿ, ಗೋಧಿ ನೀಲನ ಸಬ್ಸ್ಕ್ರೈಬ್ ಮಾಡಿ, ಅತಿ ಹೆಚ್ಚಾಗಿ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಈ ಸಾಂಗ್ಸಲ್ಲಿ ಯಾರು ಪಾಲ್ಗೊಂಡಿದ್ದಾರೆ ಸರ್ ಇದರಲ್ಲಿ?
ಇದರಲ್ಲಿ ನೋಡೋಣ, ಮುಂದಿನ ದಿನಗಳಲ್ಲಿ ಯೋಚನೆ ಮಾಡೋಣ ಅಂತಿದ್ದೀವಿ.
ವಿಮರ್ಶಕರ ಸಂಗೀತ ವಿಮರ್ಶಕರ ಹುಡುಗರು ಬಂದ್ರಲ್ಲ, ಅದರಲ್ಲಿ ಯಾರು ಇದರಲ್ಲಿ ಪಾಲ್ಗೊಂಡಿದ್ರು ಸರ್?
ಹಾಂ, ಇದರಲ್ಲಿ ಗಂಗಾಧರನವನು ಒಬ್ಬನೇ, ಅವನೇ ಮಾ ಆ್ಯಕ್ಟ್ ಮಾಡಿರೋದು, ಬೇರೆ ಇನ್ಯಾರೂ ಇದನ್ನು ಮಾಡಿಲ್ಲ.
ಲಿರಿಕ್ಸ್ ಯಾರು ಮಾಡಿದ್ರು?
ಲಿರಿಕ್ಸು ಎಲ್ಲ ಅವನೇನೆ.
ಅವರೆಲ್ಲ ಒಟ್ಟಿಗೆ.
ಹಾಂ, ಸಂಗೀತ ನಿರ್ದೇಶಕ ಬಂದು ಪೃಥ್ವಿರಾಜ್ ನಾಯರ್ ಅಂತ ಬಂದಿದ್ದೆ. ಈ ದೇವ್ರ ಬಗ್ಗೆ ಯಾರೂ ಏನು ಹೇಳೋದಕ್ಕಾಗಲ್ಲ, ಯಾಕೆಂದರೆ ಭಗವಂತ ಅವನೊಬ್ಬನೇ, ಸೃಷ್ಟಿ ಇರೋದೇ ಒಬ್ಬ ಭಗವಂತ. ಅವ್ನ ಸೃಷ್ಟಿ ಹೆಂಗೆ ಹೆಂಗೆ ಮಾಡಿರ್ತಾನೋ ಅವನೊಬ್ಬನಿಗೆ ಮಾತ್ರ ಗೊತ್ತಿರುತ್ತೆ. ನಮ್ಮಂಥ ನರ ಮನುಷ್ಯರಿಗೆ, ನರಮಾನವರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಆ ಭಗವಂತ ಸೃಷ್ಟಿ ಮಾಡಿದ್ಮೇಲೆ ಒಬ್ಬೊಬ್ಬ ಮನುಷ್ಯ ಒಂದೊಂದು ದಾರಿಲಿ ಹೋಗ್ತಾ ಇರ್ತಾನೆ. ಒಬ್ಬ ಏ ಏರಿಳಿತ ಕಂಡಿರೋನು ಇರ್ತಾನೆ, ಒಬ್ಬ ಪೂರ್ತಿ ದೊಡ್ಡ ಮಟ್ಟದಲ್ಲಿರ್ತಾನೆ, ಒಬ್ಬ ಕೆಳ ಮಟ್ಟದಲ್ಲಿರ್ತಾನೆ. ಅಂಥ ಈ ಪ್ರಪಂಚದಲ್ಲಿ ಒಬ್ಬ ಗಂಗಾಧರ್ ಅನ್ನೋ ಹುಡುಗ ಏನು ಮಾಡ್ದ, ಬಂದ ಕೇಳ್ದ, ಈ ಥರ ನಾನೊಂದು ಸಾಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಣ್ಣ, ಈ ಥರ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ನಾನು ಸರಿ ಆಯಿತು ಮಾಡಪ್ಪ, ಏನು ಏನು ಕಾನ್ಸೆಪ್ಟ್ ಅಲ್ಲ ಅವಾಗ
ಕೃಷ್ಣಯ್ಯರವರು, ಎ ಸಿ ಪಿ ವಿಧಾನಸೌಧ ಭದ್ರತೆ, ಹಾಗೆ ಹನೀಫ್ ಪಾಷಾರವರು, ಹಾಗೆ ನಮ್ಮ ರಾಜೇಶ್ ಅವರು. ಧನ್ಯವಾದಗಳು ಹನೀಫ್.
ಅಂತ ಎಲ್ಲ ಕುತ್ಕೊಂಡು ವಿಮರ್ಶೆ ಮಾಡಿದಾಗ ಅವ್ನು ಹೇಳ್ದ ಒಂದೆರಡು ಲೈನು ನನಗೆ ತುಂಬ ಇಷ್ಟ ಆಯಿತು. ಆ ಲೈನ್ ಮುಖಾಂತರ ಬಂದಂಥ ಮೇಯ್ನು ಸಾಂಗ್ ಇದು. ಆ ಸಾಂಗ್ ಬಂದಾಗ ನಾವೇನು ಮಾಡ್ದೋ, ನಾವು ಹೇಳ್ದೋ, ನಾವು ಬೇಡ.